ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಶೇಷ jujube fruit, Indian berry or Chinese dates ಅಥವಾ ಬೋರೆ ಹಣ್ಣು. ಬೋರೆ ಹಣ್ಣಿನ ಹೆಲ್ತ್ ಬೆನಿಫಿಟ್ಸ್, ಆರೋಗ್ಯಕರ ಲಾಭಗಳೇನು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ರೀತಿ ನೆಟ್ಟಲ್ಲಿ ಬೋರೆ ಹಣ್ಣನ್ನು ಮಾರ್ಕೆಟ್ನಲ್ಲಿ ಸೇಲ್ ಮಾಡ್ತಾರೆ. ಅದನ್ನು ತಗೊಂಡು ಬಂದು ಒಂದು ಪಾತ್ರೆಗೆ ನೀರನ್ನು ಹಾಕಿ ಆ ನೀರೊಳಗಡೆ ಈ ಬೋರೆ ಹಣ್ಣನ್ನು ಹಾಕಬೇಕು. ಹಣ್ಣನ್ನೆಲ್ಲ ಪಾತ್ರೆಗೆ ಹಾಕ್ಕೊಂಡಿದ್ದೀವಿ. ಈಗ ಇದಕ್ಕೆ ಒಂದು ಹಿಡಿಯಷ್ಟು ಉಪ್ಪನ್ನು ಹಾಕುವ. ಯಾಕಂದರೆ ಮಾರ್ಕೆಟ್ನಲ್ಲಿ ಇವತ್ತು ಸಿಗುವಂತಹ ಎಲ್ಲ ಹಣ್ಣುಗಳಿಗೆ ಕೆಮಿಕಲ್ಸನ್ನು ಹಾಕಿರ್ತಾರೆ. ಹಾಗಾಗಿ ನಾವಿವತ್ತು ಮಾರ್ಕೆಟಿಂದ ಏನೇ ಹಣ್ಣನ್ನು ತಗೊಂಡು ಬಂದರೂ ಸ್ವಲ್ಪ ಉಪ್ಪು ನೀರಿನಲ್ಲಿ ಹಾಕಿ ಒಂದು 5 ನಿಮಿಷ ಇಡಬೇಕು. ಆ ನಂತರ ತೊಳೆದು ಅದರ ಸೇವನೆಯನ್ನು ಮಾಡಬೇಕು. ಇದರಲ್ಲಿ 3 ವಿಧಗಳಿವೆ ನೋಡಿ. ಇದು ಕಾಯಿ ಹಸಿರು ಹಸಿರಾಗಿದೆ, ಇದು ಸ್ವೀಟ್ ಇರೋದಿಲ್ಲ ಅಷ್ಟು. ಇದು ತುಂಬ ಹಣ್ಣಾಗಿದೆ, ಇದು ತುಂಬಾನೇ ಸ್ವೀಟ್ ಇರುತ್ತೆ, ಟೇಸ್ಟಿಯಾಗಿರುತ್ತೆ. ಇದು ಅರ್ಧ ಕಾಯಿ ಅರ್ಧ ಹಣ್ಣು, ತುಂಬಾನೇ ಚೆನ್ನಾಗಿರುತ್ತೆ. ಅರ್ಧ ಕಾಯಿ ಅರ್ಧ ಹಣ್ಣು ಇರುತ್ತಲ್ವಾ, ಅದು ಹಣ್ಣಿಗಿಂತಲೂ ಟೇಸ್ಟಿ ಇರುತ್ತೆ ತಿನ್ಲಿಕ್ಕೆ. ಬೋರೆ ಹಣ್ಣಿನ ಹೆಲ್ತ್ ಬೆನಿಫಿಟ್ಸ್ ಅಥವಾ ಬೋರೆ ಹಣ್ಣಿನ ಆರೋಗ್ಯಕರ ಲಾಭಗಳು ಏನಂದ್ರೆ, ಇದರಲ್ಲಿ ಅತ್ಯಂತ ಹೇರಳವಾದಂತಹ protein, fibre, calcium, iron, phosphorus, carotene, vitamin A, vitamin B, vitamin B12, vitamin C ಮುಂತಾದ ವಿಟಮಿನ್ಗಳ ಆಗರವೇ ಈ ಬೋರೆ ಹಣ್ಣಾಗಿದೆ. ನಾವು ಅತ್ಯಂತ ದುಬಾರಿಯಾದ ಆಪಲ್ ತಿನ್ನೋದಕ್ಕಿಂತ ಅತ್ಯಂತ ಕಡಿಮೆ ದರದಲ್ಲಿ ಸಿಗ್ತಕ್ಕಂತಹ ಬೋರೆ ಹಣ್ಣನ್ನು ಸೇವಿಸೋದ್ರಿಂದ ನಮಗೆ ಬಹಳಷ್ಟು ಆರೋಗ್ಯಕರವಾದಂತಹ ಲಾಭಗಳನ್ನು ಪಡಿಬಹುದಾಗಿದೆ. ಇದು ಮುಖ್ಯವಾಗಿ ವಾತ ಪಿತ್ತ ಇರುವಂತಹ ರೋಗಿಗಳಿಗೆ ತುಂಬಾನೇ ಒಳ್ಳೆಯದು. ಮಲಬದ್ಧತೆ ಅಂದರೆ ಕಾನ್ಸ್ಟಿಪೇಷನ್, ಮಲಬದ್ಧತೆಯ ರೋಗಿಗಳಿಗೆ ಈ ಬೋರೆ ಹಣ್ಣು ಅದ್ಭುತ ಮನೆಮದ್ದಾಗಿದೆ. ಮಲಬದ್ಧತೆಯ ರೋಗಿಗಳು ಈ ಹಣ್ಣನ್ನು ಸೇವನೆ ಮಾಡೋದ್ರಿಂದ ಅವರ ಕರುಳು ಸ್ವಚ್ಛ ಆಗಿ ಸುಲಭವಾಗಿ ಮಲವಿಸರ್ಜನೆ ಮಾಡಲು ಸಹಾಯ ಆಗ್ತದೆ. ಹಾಗೆ ಹೃದಯ ಸಂಬಂಧಿ ಕಾಯಿಲೆಗಳನ್ನು ತಡೆಗಟ್ಟಲು ಈ ಬೋರೆ ಹಣ್ಣು ಸಹಾಯಕವಾಗಿದೆ.
ಕ್ಯಾನ್ಸರ್ನಂತಹ ರೋಗಗಳಿಗೆ ಇದು ಕಡಿವಾಣವನ್ನ ಹಾಕ್ತದೆ. ಇನ್ನು ಮೂಳೆಗಳನ್ನ ಬಲಗೊಳಿಸುವಂತಹ ಕಾರ್ಯವನ್ನ ಈ ಬೋರೆಹಣ್ಣು ಮಾಡ್ತದೆ. ಆಗಾಗ್ಗೆ ಮಂಡಿಗಳಲ್ಲಿ, ಜಾಯಿಂಟ್ಸ್ಗಳಲ್ಲಿ ಟಕ್ ಟಕ್ ಅಂತ ಶಬ್ದ ಬರೋದು, ಹಾಗೆ ನೋವು ಬರುವಂತಹ ಕಾಯಿಲೆಗಳಿಗೆ ಈ ಬೋರೆಹಣ್ಣಿನ ಸೇವನೆ ಕಡಿವಾಣವನ್ನ ಹಾಕ್ತದೆ. ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಲು ಬೋರೆಹಣ್ಣು ಸಹಾಯಕಾರಿಯಾಗಿದೆ. ಈ ಹಣ್ಣಿನಲ್ಲಿರುವಂತಹ ಸಪೋನಿನ್ ಎನ್ನುವಂತಹ ಅಂಶ ನಮ್ಮ ನರಮಂಡಲಕ್ಕೆ ಅತ್ಯಂತ ಒಳ್ಳೆಯದು ಹಾಗೂ ನರಗಳನ್ನು ಬಲಗೊಳಿಸ್ತದೆ. ಬೋರೆಹಣ್ಣು ರಕ್ತವನ್ನ ಶುದ್ಧಿಗೊಳಿಸ್ತದೆ, ಉರಿಮೂತ್ರ ನಿವಾರಣೆಯನ್ನ ಮಾಡುತ್ತೆ, ಖಿನ್ನತೆ ನಿವಾರಣೆ ಮಾಡುತ್ತೆ, ನಿದ್ರಾಹೀನತೆಯನ್ನ ಹೋಗಲಾಡಿಸುತ್ತೆ. ಇನ್ನು ಕಣ್ಣು ಕುಟ್ರೆ ಆದರೆ ಈ ಹಣ್ಣಿನ ಎಲೆಯನ್ನ ಅರೆದು ಲೇಪನ ಮಾಡಿ ಕಣ್ಣಿನ ಮೇಲ್ಭಾಗದಲ್ಲಿ ಲೇಪಿಸುವುದರಿಂದ ಬಹಳ ಬೇಗ ಗುಣಮುಖರಾಗಬಹುದು. ಇನ್ನು ಯಾವುದೇ ಕೆಲಸವನ್ನ ತುಂಬಾ ನಿಧಾನವಾಗಿ ಮಾಡ್ತಾರಲ್ವಾ, ಅಂಥವರಿಗೆ ಈ ಹಣ್ಣನ್ನು ಕೊಡೋದ್ರಿಂದ ಅವರ ಮೆದುಳನ್ನ ಚುರುಕುಗೊಳಿಸಿ ಮೆದುಳಿನ ನರಮಂಡಲವನ್ನ ಆಕ್ಟಿವೇಟ್ ಮಾಡಲು ಸಹಾಯಕವಾಗ್ತದೆ. ಹಾಗೆ ಮರೆವಿನಂತಹ ಕಾಯಿಲೆಗಳಿಗೆ ಇದು ರಾಮಬಾಣದಂತೆ ಕಾರ್ಯನಿರ್ವಹಣೆ ಮಾಡುತ್ತೆ. ಫ್ರೆಂಡ್ಸ್, ಬೋರೆ ಹಣ್ಣು ಮಾತ್ರ ಅಲ್ಲ, ಆ ಗಿಡದ ಎಲ್ಲ ಭಾಗಗಳು ಕೂಡ ಅತ್ಯಂತ ಉಪಯೋಗಕಾರಿಯಾಗಿವೆ. ಈ ಗಿಡದ ಎಲೆ, ಹೂ, ಹಣ್ಣು, ಬೇರು ಇವುಗಳನ್ನು ಕಷಾಯ ರೂಪದಲ್ಲಿ ಸೇವನೆ ಮಾಡೋದ್ರಿಂದ ಜ್ವರ, ಕೆಮ್ಮು, ಶೀತ ಮುಂತಾದ ಕಾಯಿಲೆಗಳನ್ನು ಬರದಂತೆ ತಡೆಗಟ್ಟಬಹುದು. ಅಲ್ಲದೆ ಈ ಬೋರೆಹಣ್ಣಿನ ಎಲೆ, ಕಾಯಿ, ಹೂ, ಹಣ್ಣು, ಬೇರುಗಳನ್ನು ಆಯುರ್ವೇದದಲ್ಲಿ ಮೆಡಿಸಿನ್ಗಳನ್ನು ಮಾಡಲು ಬಳಸ್ತಾರೆ. ಅದರಲ್ಲೂ ಧನ್ವಂತರಿ ತೈಲ, ಧನ್ವಂತರಿ ಘೃತ ಎನ್ನುವಂತಹ ಆಯುರ್ವೇದಿಕ್ ಮೆಡಿಸಿನ್ಗಳಲ್ಲಿ ಈ ಬೋರೆ ಹಣ್ಣನ್ನು ಅತ್ಯಂತ ಹೆಚ್ಚಾಗಿ ಬಳಸ್ತಾರೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಅತ್ಯಂತ ಉಪಯೋಗಕಾರಿ ಹಾಗೂ ಕೈಗೆಟುಕುವ ದರದಲ್ಲಿ ಸಿಗ್ತಕ್ಕಂತಹ ಈ ಬೋರೆ ಹಣ್ಣನ್ನು ಸೇವನೆ ಮಾಡಿ ನಿಮ್ಮ ಆರೋಗ್ಯವನ್ನು ವೃದ್ಧಿಸಿಕೊಳ್ಳಿ.
ನಮ್ಮ ಈ ಪ್ರಯತ್ನ ನಿಮಗೇನಾದರೂ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದಾಗಿ ನಮಗೆ ಹೊಸ ಹೊಸ ವಿಡಿಯೋಗಳನ್ನು ತರೋದಕ್ಕೆ ಮೋಟಿವೇಶನ್ ಸಿಗುತ್ತೆ.